ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು Sunday friends. Sunday almost night ಆಗ್ತಾ ಬರ್ತಾ ಇದೆ. ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದೆ ಇವತ್ತು ಸಂಡೇ. ನೈಟೆಲ್ಲ ನಿದ್ದೆ ಇರಲಿಲ್ಲ, ಅದಕ್ಕೆ ಬೆಳಗ್ಗೆ ಚೆನ್ನಾಗಿ ನಿದ್ದೆ ಮಾಡಿ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ನೈಟ್ ಸ್ವಲ್ಪ ಸೆವೆನ್ ಓ ಕ್ಲಾಕ್ ಮೇಲೆ ನಾನು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಹಾಂ, ಯಶಿಗೆ ಮತ್ತು ಸಾಗರ್ಗೆ ಬೋನ್ಗೆ ಜೋಳ ಊರಿಂದ ತೊಗೊಂಬಂದಿದ್ವಿ, ಇನ್ನೂ ಬೇಯಿಸೇ ಇಲ್ಲ. ಅದು ಸ್ವಲ್ಪ ಇದು ಬಲ್ತ ಬಲ್ತಿರೋ ಥರ ಆಗ್ತಾ ಬರ್ತಾ ಇದೆ. ಅದಕ್ಕೆ ಇವತ್ತು ಫೈನಲಾಗಿ ಜೋಳ ಬೇಯಿಸೋಣ ಅಂತ ಮಕ್ಕಳಿಗೆ ಜೋಳನೂ ಸಹಿತ ಬೇಯಿಸ್ಕೊಡ್ಬೇಕು. ಹೊರಗಡೆ ತರಿಸಿದ್ರೆ ಯಶೋ ಇವತ್ತು ಹೊರಗಡೆ ಒಬ್ಬರು ಹೋಗ್ತಾಯಿದ್ರು, ಜೋಳ ಜೋಳ ಅಂತ ಕೂಕ್ಕೊಂಡು, ಅಮ್ಮ ಜೋಳ ಕೊಡಿಸು ಜೋಳ ಕೊಡಿಸು ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಮ್ಮನೇಲೇ ಇದೆ ಬೇಯಿಸ್ಕೊಡ್ತೀನಮ್ಮ ಅಂತ ತೋರಿಸಿ ನೀಟಾಗಿ ಇವಾಗ ಜೋಳ ಬೇಯ್ಸೋಣ ಬನ್ನಿ ಫ್ರೆಂಡ್ಸ್. ಯಶು ಮುಂದೆ ತೋರಿಸ್ಬೇಕು, ಜೋಳ ಬೇಯಿಸ್ತಾ ಇದ್ದೀನಿ ನೋಡಮ್ಮ ಅಂದರೆ ಸುಮ್ಮನಾಗ್ಬಿಡ್ತಾಳೆ, ಅಳ್ತಾ ಇದ್ದಾಳೆ. ಅವನು ಸಹಿತ ಸಮಾಧಾನ ಮಾಡಿ ಬಂದಿದ್ದೀನಿ. ಓಕೆ ನೋಡಿ ಫ್ರೆಂಡ್ಸ್, ಯಶು ಬಂದಿದ್ದಾಳೆ, ಸ್ವೆಟರ್ ಹಾಕೊಂಡ್ಬಿಟ್ಟಿದ್ದಾಳೆ. ಇದು ಸಹಿತ ಆನ್ಲೈನಲ್ಲಿ ತರಿಸಿದ್ದು, ತುಂಬ ಚೆನ್ನಾಗಿದೆ, ಫ್ರಾಕ್ ಥರ ಇದೆ. ಔಟ್ ಸೈಡು ಸಹಿತ ಎಲ್ಲರೂ ಹೋಗ್ಬೇಕಾರೆ ಹಾಕೊಂಡೋದ್ರೆ ಚೆನ್ನಾಗಿರ್ತಲ್ವ ನಮ್ಮ ಊರಿಗೆಲ್ಲರೂ ಹೋಗ್ಬೇಕಾರೆ ಹಾಕೊಂಡೋದ್ರೆ. ಹಾಂ, ಇದಕ್ಕೆ ಪ್ಯಾಂಟ್ ಸಹಿತ ಕೊಟ್ಟಿದ್ದಾರೆ ನೋಡಿ. ತಲೆ ಬಾಚ್ಕೊಂಡಿಲ್ಲ, ಹೆಂಗೆ ಕೆದ್ರಿಸ್ಕೊಂಡಿದ್ದಾಳೆ ಅಂತ. ತಲೆ ಬಾಚಿದ್ದೆಲ್ಲ ಕೆದ್ರಿಸ್ಕೊತಾ ಇರ್ತಾಳೆ. ಕ್ಲಿಪ್. ಹಾಂ, ನಿನ್ನ ಹೆಸ್ರೇನಮ್ಮ?
ಯಶಿಕ.
ಅಪ್ಪ ಹೆಸರು?
ರಂಗ.
ಅಮ್ಮ ಹೆಸ್ರೇನಮ್ಮ?
ತಾನ.
ಕರ್ನಾಟಕದ ಸಿ ಎಮ್ಮು,
ತಿದ್ದನೆಲ್ಲ.
ಪಿ ಎಮ್ಮು,
ಮೋದಿ.
ರಾಷ್ಟ್ರ ಪಕ್ಷಿ,
ನವಿ.
ರಾಷ್ಟ್ರ ಪ್ರಾಣಿ? ಹ್ಞೂ, ಏನು?
ಹುಲಿ.
ಹಾಂ, ರಾಷ್ಟ್ರೀಯ ಹೂವು?
ಕಮ್ಮ.
ಕಮಲ. ರಾಷ್ಟ್ರೀಯ ಹಣ್ಣು? ಹಣ್ಣು ಹ್ಞೂ, ನಿಂಗೆ ಇಷ್ಟ ಅಲ್ಲ?
ಹಣ್ಣು. ತಾಸರನ್ನು ಮಾಯನು.
ಹಾಂ, ರಾಷ್ಟ್ರೀಯ ಮರ?
ಮರ.
ಹಾಂ ಹಾಂ ಹಾಂ, ಆಲದ ಮರ.
ಮರ. ಮರ. ಮರ. ಆರ ಮರ.
ಅದೊಂದು ಗೊತ್ತಿಲ್ಲ. ರಾಷ್ಟ್ರೀಯ ಮರ ಆಲದ ಮರ ಅಲ್ವನಮ್ಮ? ಎಲ್ಲ ಹೇಳ್ತತ್ ನಮ್ಮ ಹುಡುಗಿ. ಜಾಣ. ಸರಿ ಕುತ್ಕೋ. ಈಗ ಯಶಿಗೆ ಜೋಳ ಬೇಯಿಸ್ಬೇಕಂತೆ, ಬೇಯಿಸ್ಲಾ? ಹ್ಞೂ, ಎಷ್ಟು ತಿಂತಿ ಹೇಳು. ಅಲ್ಲಿ ಬರ್ತಾ ಇರ್ತಾರೆ, ಅಮ್ಮ ಬಾ ದುಡ್ಡು ತೊಗೊಂಬಾ ಬೇಗ ಹೋಗ್ಬಿಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಉಪ್ಪು ಖಾರ ಚೆನ್ನಾಗಿ ಹಾಕಿಸ್ಬಿಡೋಣ ಬಾರಮ್ಮ ಅಂತ ಹೇಳು. ಇಲ್ಲಿ ನಮ್ಮ ಫ್ರೆಂಡ್ಸಿಗೆ ಏನು ಹೇಳ್ತೀಯ ಹೇಳು, ಹೇಳು ಏನಾರು ಹೇಳು. ನಮ್ಮ ಫ್ರೆಂಡ್ಸಿಗೆ ಏನು ಹೇಳ್ತೀಯ? ಹಾಯ್ ಫ್ರೆಂಡ್ಸ್, ಲೈಕ್ ಮಾಡಿ.
ಬೆಲ್.
ಹ್ಞೂ ಹ್ಞೂ, ಆಮೇಲೆ ಹಾಂ ಶೇರ್ ಶೇರ್ ಮಾಡಿ, ನೀಟಾಗಿ ಹೇಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಮತಲ್. ಆಮೇಲೆ ಕೇಳದೆ. ಧೀಮೈ. ಮಕ್ಕಳೇ.
ಹೊಸ್ದಾಗಿ ಯಾರ್ಯಾರು ನೋಡ್ತಿದ್ದೀರಾ?
ಚಾನಲ್
ಎಲ್ರಿಗೂ ಹಾಯ್ ಹೇಳು ನಿನ್ನ ಕಡೆಯಿಂದ. ಎಲ್ರಿಗೂ ಹಾಯ್ ಏನು ನೀಟಾಗಿ ಹೇಳಿ, ಎಲ್ರಿಗೂ ಹಾಯ್.
ಹಾಯ್. ಹಾಯ್.
ಪ್ಲಾನ್ ಕಿಸ್ ಕೊಟ್ಬಿಡಿ ಎಲ್ರು. ಹ್ಞೂ ಸರಿ, ಓಕೆ ಓಕೆ ಬನ್ನಿ ಫ್ರೆಂಡ್ಸ್, ಯಶಿಗೆ ಜೋಳ ಬೇಯಿಸ್ಬೇಕಂತೆ. ನಮ್ಮ ಇಲ್ಲಿ ಸ್ವಲ್ಪ ಜೋಳ ಬಲ್ತಿರೋ ಥರ ಇದೆ ಫ್ರೆಂಡ್ಸ್. ಆದರೂ ಯಶು ಅಮ್ಮ ಬೇಕೇ ಬೇಕು ನನಗೆ ಅಂತ ಹೇಳ್ಬಿಟ್ಟಿದ್ದಾಳೆ. ಅದಕ್ಕೆ ಕಟ್ ಮಾಡಿ, ಚಿಕ್ಕ ಕುಕ್ಕರ್ ಅಲ್ವಾ, ಅದಕ್ಕೆ ಎಲ್ಲದೂ ಸಹಿತ ಪೀಸ್ ಮಾಡಿ ಮಾಡಿ ಹಾಕಿದ್ದೀನಿ ನೋಡಿ. ಸ್ವಲ್ಪ ಬಲ್ತಿದೆ, ನೋಡೋಣ. ವಿಸಲ್ಗೆ ಹಾಕಿಸ್ತೀನಿ, ಒಂದು ಐದಾರು ವಿಸಲ್ ಹಾಕಿಸ್ಬಿಟ್ರೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಹೋದ ಸರಿ ರಂಗ ತಂದಿದ್ದಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಅಂದರೆ ತುಂಬ ಎಳೆದು, ತಿನ್ನೋದಕ್ಕಂತೂ ತುಂಬ ಸ್ವೀಟಾಗಿತ್ತು, ಚೆನ್ನಾಗಿತ್ತು ಅದೊಂಥರ. ಇದು ಸ್ವಲ್ಪ ಬಲ್ತಿದೆ, ಒಂದು ಒಂದು ಐದಾರು ವಿಸಲ್ ಹಾಕ್ಸಿದ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ಉಪ್ಪು ಹಾಕ್ಕೊಂಡು ವಿಸಲ್ ಕೂಗಿಸ್ತಾ ಇದ್ದೀನಿ ನೋಡಿ. ಒಂದು ಐದಾರು ವಿಸಲು ಕೂಗಿಸ್ತೀನಿ. ಇಲ್ಲಿ ಎರಡು ವಿಸಲ್ ಆಗ್ತಾ ಬರ್ತಾ ಇದೆ. ಫೈನಲಾಗಿ ಜೋಳನೂ ಸಹಿತ ರೆಡಿ ಆಯಿತು ಫ್ರೆಂಡ್ಸ್. ಯಶು ಕಾಯ್ತಾನೆ ಇದ್ದಾಳೆ, ಕೆಳಗಡೆ ಓಡಾಡ್ತಾ ಇದ್ದಾಳೆ. ಒಳ್ಳೆ ಹಸ್ತಿರ ಬೆಕ್ಕು ಓಡಾಡಲ್ವಾ, ಆ ರೀತಿಯಾಗಿ ಓಡಾಡ್ತಾ ಇದ್ದಾಳೆ. ತಡಿಯಮ್ಮ ಓಪನ್ ಮಾಡಿ ಎಲ್ಲ ಕೊಡ್ತೀನಿ, ಸುಡ್ತಾ ಇದೆ ಅಂದರೆ ಅವಳು ಕಂಟ್ರೋಲ್ ಮಾಡ್ತಾನೆ ಇಲ್ಲ. ಅಮ್ಮ ಬೇಗ ಕೊಡು ಬೇಗ ಕೊಡು, ಉಪ್ಪು ಕೊಡು, ಖಾರ ಕೊಡು, ನಿಂಬೆಹಣ್ಣು ಕೊಡು ಅಂತ ಹೇಳಿ ತಲೆ ತಿಂತಾಯಿದ್ಲು. ಮಕ್ಕಳು ಹಾಗೆ ಅಲ್ವಾ, ನಾವು ಯಾವುದಕ್ಕೂ ಸಹಿತ ಟೆನ್ಷನ್ ಮಾಡ್ಕೊಳ್ಬಾರ್ದು ಮಾಡ್ಕೊಳ್ಬಾರ್ದು. ಯಾಕೆ ಅಂತಂದರೆ ಮಕ್ಕಳು ಎತ್ತಿದ್ದೀವಿ ಅಂದಮೇಲೆ ಸ್ವಲ್ಪ ಅದೆಲ್ಲ ಇದ್ದೇ ಇರುತ್ತೆ, ಕೋಪ ಬರ್ತಾ ಇರುತ್ತೆ, ಕಂಟ್ರೋಲ್ ಮಾಡ್ಕೊಳ್ಬೇಕಾಗುತ್ತೆ. ನನಗೂ ಎಷ್ಟು ಕೋಪ ಬರುತ್ತೆ ಗೊತ್ತಾ, ಅಷ್ಟು ತರಲೆ ಮಾಡ್ತಾಳೆ ಯಶು. ಏನೋ ಕಂಟ್ರೋಲ್ ಮಾಡ್ಕೊಳ್ತೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ನಿಂಬೆಹಣ್ಣಲ್ಲಿ ನೀಟಾಗಿ ಅದು ಅದ್ರ ಮೇಲೆಲ್ಲ ಅಪ್ಲೈ ಮಾಡ್ಕೊಳ್ತೀನಿ. ಅಷ್ಟೇ, ನಾನೇನು ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಒಂದೆರಡು ಕಾಳು ತಿಂದ್ಬಿಟ್ಟೆ, ಅಯ್ಯೋ ಬೇಡಪ್ಪ ಅದು ಸವಾಸ ಅಂತ ಅನ್ನಿಸ್ಬಿಡ್ತು, ಬೇಡ ನನಗೆ. ಹೊಟ್ಟೆ ನೋವು ಬರೋ ಚಾನ್ಸಸ್ ಜಾಸ್ತಿ ಇರ್ತಿದ್ದು. ಯಶು ಸಹಿತ ಜಾಸ್ತಿ ಕೊಡೋದಿಲ್ಲ, ತಿನ್ನಬಾರ್ದು, ಖಾಲಿ ಹೊಟ್ಟೆಲ್ಲಂತೂ ತಿನ್ನಬಾರ್ದು. ವೆಯ್ಟ್ ಲಾಸ್ ಮಾಡೋರ್ಗಂತೂ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಎಳೆ ತಂದು ತಿನ್ನಿ, ಚೆನ್ನಾಗಿರುತ್ತೆ. ಬಲ್ತಿರೋದು ತರೋದಕ್ಕೆ ಹೋಗಬೇಡಿ, ನೋಡಿ ತರ ತೊಗೊಂಬನ್ನಿ. ಇದೇನು ಅಂಗಡಿಯಿಂದ ತೊಗೊಂಬಂದಿದ್ದಲ್ವ, ನಮ್ಮದೇ ಊರಲ್ಲಿ ಗಿಡದಿಂದ ಕಿತ್ಕೊಂಬಂದಿರೋದು, ಬಲ್ತಿತ್ತು ಅಂತ. ಹಾಗೆ ಒಂದು ಐದಾರು ವಿಸಲ್ ಸಾಲಿಲ್ಲ ಫ್ರೆಂಡ್ಸ್, ಮತ್ತೆ ವಿಸಲ್ ಹಾಕ್ಸ್ದೆ, ಓಪನ್ ಮಾಡಿ ನೋಡಿದೆ ಅಲ್ವ, ಐದಾರು ವಿಸಲು ಸಾಲಿಲ್ಲ, ಮತ್ತೆ ಓಪನ್ ಮಾಡಿಸಿ ಇನ್ನೊಂದು ನಾಲ್ಕೈದು ಹಾಕ್ದೆ. ಉಪ್ಪು ಖಾರ ನೋಡಿ, ವಾವ್, ನೋಡ್ತಿದ್ರೆ ಹಾಗೆ ತಿನ್ನಬೇಕು ಅಂತ ಅನಿಸ್ತಿತ್ತು. ಇವಾಗ ಚೆನ್ನಾಗಿ ಬೆಂದಿದೆ. ಯಶಿಗೆ ಕೊಡೋಣ ಬನ್ನಿ, ಉಪ್ಪು ಖಾರ ಹಾಕಿದ್ದೀನಿ ಯಶಿಗೆ, ನಮ್ಮ ಅಮ್ಮಗೆ, ನಮ್ಮ ಅಕ್ಕನ ಮಕ್ಕಳಿಗೆ ಎಲ್ರಿಗೂ ಸಹಿತ ಕೊಡೋಣ. ನಾನು ತಿನ್ನೋಣ ಅಂದ್ಕೊಂಡೆ, ಯಾಕೋ ತಿನ್ನೋಕ್ಕಾಗಲಿಲ್ಲ, ಹೊಟ್ಟೆ ನೋವು ಬರೋ ಥರ ಆಗ್ತಾಯಿತ್ತು, ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ಬಿಟ್ಟಿದ್ದೀನಿ. ಈಗ ಯಶು ತಿಂತಾಳೆ ನೋಡಿ, ಯಾವ ರೀತಿಯಾಗಿ ತೋರಿಸ್ತೀನಿ ಅವಳು. ಅವಳಿಗಂತೂ ಖುಷಿ ಆಗ್ಬಿಟ್ಟಿತ್ತು, ವಾವ್ ಅಂತ ಹೇಳ್ತಾ ಇದ್ಲು. ವಾವ್ ಸೂಪರ್ ಅಮ್ಮ, thanks ಅಮ್ಮ. ಏನಾದ್ರು ಒಳ್ಳೊಳ್ಳೆ ತಿಂಡಿ ಈ ಥರದ್ದು ಮಾಡಿಕೊಟ್ರೆ ಅವಳು ಕೇಳ್ತಾ ಇರ್ತಾಳಲ್ವ, ಏನಾದ್ರು ಮಾಡಿಕೊಟ್ಟಾಗ thanks ಅಮ್ಮ, ಇಲ್ಲಾಂದರೆ ಪ್ಲೀಸ್ ಅಮ್ಮ ಮಾಡಿಕೊಡಮ್ಮ ಅಂತ ಕೇಳ್ತಾ ಇರ್ತಾಳೆ. ಇವಾಗ thanks ಹೇಳಿದ್ಲು, ಓಕೆ ಆಯ್ತಮ್ಮ ಅಂತ ಸಮಾಧಾನ ಮಾಡಿ ಸುಮ್ಮನೆ ಕೂರಿಸಿದ್ದೀನಿ. ಆ ಟೈಮಲ್ಲಿ ನಮಗೂ ಟೆನ್ಷನ್ ಆಗಿಬಿಡುತ್ತೆ ಮಕ್ಕಳು ಹಠ ಮಾಡಿದಾಗ. ಟೆನ್ಷನ್ ಮಾಡಿಕೊಂಡ್ರೆ ಪಾಪ ಮಕ್ಳ ಮೇಲೆ ಸುಮ್ಮನೆ ತೋರಿಸಿದ್ರೆ ಅವ್ರಿಗೂ ಬೇಜಾರಾಗುತ್ತೆ ಅಲ್ವಾ. ಒಂದೊಂದು ಸರಿ ಹಾಗೆ ಮಾಡಿಬಿಡ್ತೀನಿ ಯಶು ಮೇಲೆ, ಸಿಟ್ಟು ಮಾಡ್ಕೊಂಬಿಡ್ತೀನಿ. ಇನ್ಮೇಲೆ ಕಂಟ್ರೋಲ್ ಮಾಡ್ಕೋಬೇಕು ಆದಷ್ಟು. ನೋಡಿ ಇಲ್ಲಿ ನಮ್ಮ ಸಣ್ಣ ಪುಟಾಣಿ ಮರಿ ಯಾವ ರೀತಿಯಾಗಿದೆ ಅಂತ. ಸಣ್ಣ ಪುಟಾಣಿ ಮರಿ ಹಾಗೆ ಗುಬ್ಬಿ ಮರಿ ಇವಾಗ ಎದ್ದಿದ್ದಾಳೆ, ಮಲ್ಕೊಂಡು ಸ್ಮೈಲ್ ಮಾಡ್ತಾ ಇರ್ತಾಳೆ ಫ್ರೆಂಡ್ಸ್. ಅವಳಂತೂ ತುಂಬ ಚೆನ್ನಾಗಿ ಸ್ಮೈಲ್ ಮಾಡಿಬಿಡ್ತಾಳೆ, ಏನೇ ಮಾತಾಡ್ಸಿದ್ರೆ ಸಾಕು ಸ್ಮೈಲ್ ಮಾಡ್ತಾಳೆ. ಪಾಪ ಜಾಸ್ತಿ ರೋದನೆನೇ ಮಾಡೋದಿಲ್ಲ, ಜಾಸ್ತಿ ಹಠನೇ ಮಾಡೋದಿಲ್ಲ. ಪಕ್ಕದ ಮನೆಯವರೆಲ್ಲ ಆಂಟಿ ಬಂದು ಹೇಳ್ತಾರೆ, ಅಯ್ಯೋ ಎಂಥ ದೇವರಂಥ ಮನುಷ್ಯಳಮ್ಮ ನಿಮ್ಮ ಪಾಪು, ಏನು ಪಕ್ಕದ ಮನೇಲಿ ಮಗು ಇದೆಯಲ್ವ ಅಂತ ಕೇಳಿಸೋದಿಲ್ಲ, ಅಳೋದು ಕೇಳಿಸೋದಿಲ್ಲ, ಹೆಂಗೆ ಬೇಗ ಸಾಕ್ಬಿಟ್ಟೆ ನೀನು ಸಹಿತ ಬಾಣಂತನ ಮಾಡ್ಕೊಂಡಿದ್ದೀಯಾ ಅಂತಲೇ ಗೊತ್ತಾಗ್ತಾಯಿಲ್ಲ, ಬೇಗ ಯಾವ ರೀತಿಯಾಗಿ ಬಾಣಂತನ ಮಾಡಿಕೊಂಡೆ ಅಂತ ಕೇಳ್ತಾಯಿದ್ರು. ಚೆನ್ನಾಗಿರು, ಮಗನೂ ಸಹಿತ ಹೆಲ್ದಿಯಾಗಿ ಚೆನ್ನಾಗಿದೆ, ಆರೋಗ್ಯವಾಗಿ ಇಬ್ಬರು ಸಹಿತ ಬಾಣಂತನದಲ್ಲಿ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ ಅಂತೆಲ್ಲ ಸಹಿತ ಹೇಳ್ತಾಯಿದ್ರು. ಎನಿ ಟೈಮು ಬಾಣಂತನ ಅಂತಂದರೆ ಎನಿ ಟೈಮ್ ಕತ್ತಲೆಯಲ್ಲೇ ಇರಬೇಕು, ನಾಲ್ಕು ಗೋಡೆ ಮಧ್ಯೆ ಇರಬೇಕು ಅಂತಲ್ಲ ಫ್ರೆಂಡ್ಸ್. ನಮಗೂ ಸಹಿತ ಎನಿ ಟೈಮ್ ಮಲ್ಕೊಂಡು ಮಲ್ಕೊಂಡು ಬೆನ್ನು ನೋವು ಬರ್ತಾ ಇರುತ್ತೆ, ಕಾಲು ನೋವು ಬರ್ತಾ ಇರುತ್ತೆ. ಸ್ವಲ್ಪ ವಾಕು ಸಹಿತ ಮಾಡಬೇಕಾಗುತ್ತೆ. ಮಗುಗೂ ಸಹಿತ ಗಾಳಿ ಬರ್ದಂಗೆ, ಅಯ್ಯೋ ಎಲ್ಲೂ ಸಹಿತ ಕಿಟಕಿ ಬಾಗಿಲು ಹಾಕಿ ಗಾಳಿ ಬರ್ದಂಗೆ ಟೋಪಿ ಸ್ವೆಟ್ರೆಲ್ಲ ಹಾಕ್ಬಿಟ್ರೆ ಮಗು ಉಸಿರು ಕಟ್ಟೋದು, ಮತ್ತು ಇಲ್ಲಾಂದರೆ ಮಗು ಫುಲ್ ವೀಕ್ ಆಗಿಬಿಡುತ್ತೆ ಆ ಟೈಮಲ್ಲಿ. ಅದಕ್ಕೆ ನಾನು ನೋಡಿ ಟೋಪಿನೂ ಸಹಿತ ಹಾಕೋದಿಲ್ಲ. ಮಗುಗೆ ಅಡ್ಜಸ್ಟ್ ಆದರೆ ಮಾತ್ರ ಟೋಪಿ ಹಾಕಬೇಕು. ನಮ್ಮ ಪಾಪುಗೆ ಅಡ್ಜಸ್ಟ್ ಆಗಿಲ್ಲ, ಅದಕ್ಕೋಸ್ಕರ ನಾನು ಟೋಪಿ ಹಾಕಿಲ್ಲ. ಇವಾಗ ಆವಾಗಲೇ ಹೇಳ್ದಂಗೆ ಒಂದು ಒಳ್ಳೆ ಡ್ರಿಂಕ್ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಹೊಟ್ಟೆ ಕರಗಿಸೋದಕ್ಕೆ ಒಂದು ಒಳ್ಳೆ ಡ್ರಿಂಕನ್ನು ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಒಂದು ಡ್ರಿಂಕ್ ಮಾಡಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಒಂದು ಗ್ಲಾಸು ಕರೆಕ್ಟಾಗಿ ನೀರನ್ನು ತೊಗೊಳ್ಬೇಕಾಗುತ್ತೆ. ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ತೊಗೊಂಡ್ರೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಕಾಲು ಟೇಬಲ್ ಸ್ಪೂನಷ್ಟು ಮೆಂತ್ಯ ತೊಗೊಳ್ಬೇಕಾಗುತ್ತೆ. ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡ್ರೆ ಕಾಲು ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನು ತೊಗೊಂಡು ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಮತ್ತು ಒಂದು ಇಂಚಷ್ಟು ಶುಂಠಿ ತೊಗೊಳ್ತೀನಿ ನೋಡಿ, ಒಂದೇ ಇಂಚು ಸಾಕು. ಚೆನ್ನಾಗಿ ಫ್ರೆಶ್ಶಾಗಿರಬೇಕು. ಮೇಲುಗಡೆ ಸಿಪ್ಪೆ ಎಲ್ಲ ಎಳ್ಕೊಂಬಿಡಿ, ಇಲ್ಲಾಂದರೆ ಮಣ್ಣೆಲ್ಲ ಇರ್ತಾ ಇರುತ್ತೆ ಅಲ್ವಾ. ಗೆಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಂಚಷ್ಟು ಶುಂಠಿನೂ ಸಹಿತ ಹಾಕ್ಕೊಳ್ತೀನಿ. ಇದೇ ಮೂರು ಬೇಕಾಗುತ್ತೆ ಫ್ರೆಂಡ್ಸ್. ಆ ಮೂರೇ ಐಟಮ್ ಬೇಕಾಗಿರೋದು ಹೊಟ್ಟೆ ಕರಗಿಸೋದಕ್ಕೆ. ನೀವು ಬೇಗನೆ ಸಣ್ಣ ಆಗಬೇಕು ಅಂತಂದರೆ ಈ ಮೂರೇ ಐಟಮಿಂದ ಮನೆ ಮದ್ದನ್ನು ಮಾಡ್ಕೊಳ್ಳಿ, ತುಂಬ ಬೇಗನೆ ರಿಕವರಿ ಆಗುತ್ತೆ. ಆದರೆ ತುಂಬ ಇಂಟ್ರೆಸ್ಟಿಂದ ಮಾಡಬೇಕು. ಯಾವ ರೀತಿ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಕುದಿಸಿ, ಹೈ ಫ್ಲೇಮಲ್ಲಿ ಕುದಿಸ್ಬಿಟ್ರೆ ಸೀದೋಗೋದು, ಪಾತ್ರೆ ಸೀದೋಗೋದು, ಮತ್ತು ಟೇಸ್ಟ್ ಸಿಗೋದಿಲ್ಲ. ಇದನ್ನೇ ಮೀಡಿಯಮ್ ಫ್ಲೇಮಲ್ಲಿ ಒಂದು ಮೂರು ನಿಮಿಷನಾರು, ಅಟ್ಲೀಸ್ಟ್ ಮೂರು ನಿಮಿಷನಾರು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ. ಆಮೇಲೆ ನೀವು ಸ್ವಲ್ಪ ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಬರ್ತಿದೆ ಅನ್ನೋ ಟೈಮಲ್ಲಿ ಲೋ ಫ್ಲೇಮಲ್ಲಿ ಎರಡು ನಿಮಿಷ ಬೇಯಿಸ್ಕೊಳ್ಬೇಕಾಗುತ್ತೆ. ಟೋಟಲಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸರಿ ಹೋಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಮೂರು ನಿಮಿಷ, ಮತ್ತು ಸ್ಲೋ ಸ್ಲೋವಾಗಿ ಇಟ್ಕೊಂಡು ನೀವು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ನೋಡಿ ಕಲರ್ ಚೇಂಜ್ ಆಗಿದೆ. ಕುದಿಸ್ತಾ ಕುದಿಸ್ತಾ ಕಲರ್ ಮೇಯ್ನ್ ಚೇಂಜ್ ಆಗಬೇಕಾಗುತ್ತೆ. ಕಲರ್ ಚೇಂಜ್ ಆಗಿದರೆ ಆ ಜೀರಿಗೆ ಫ್ಲೇವರ್ ಆಗಿರ್ಬೋದು, ಮೆಂತ್ಯ ಫ್ಲೇವರ್ ಆಗಿರ್ಬೋದು, ಶುಂಠಿ ಫ್ಲೇವರ್ ಅದೆಲ್ಲ ನೀರೊಳಗಡೆ ಬಿಟ್ಕೊಂಡು ಚೆನ್ನಾಗಿ ಒಂದೊಳ್ಳೆ ಡ್ರಿಂಕು ತಯಾರಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಚೆನ್ನಾಗಿ ಕುದೀತಾ ಬರ್ತಾಯಿದೆ. ಆದಷ್ಟು ನೀವು ಇದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ ಫ್ರೆಂಡ್ಸ್. ಆವಾಗಲೇ ಹೇಳ್ದಂಗೆ ಜಾಸ್ತಿ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದಾಯಿತು. ನೋಡಿ ಇದನ್ನು ಸ್ವಲ್ಪ ಹಾಗೆ ಬಿಟ್ಟಿದ್ದೀನಿ. ಕೆಳಗಡೆ ಎಲ್ಲ ಇಳಿಯೋ ಥರ ಜೀರಿಗೆ ಶುಂಠಿ ಅದೆಲ್ಲ ಕೆಳಗಡೆ ಇಳಿಯೋ ಥರ ಇವಾಗ ಸೋಸ್ಕೊಳ್ತಾ ಇದ್ದೀನಿ ಒಂದು ಗ್ಲಾಸಿಗೆ. ಅರ್ಧ ಗ್ಲಾಸ್ ಆಗೋವಷ್ಟು ನೀವು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಒಂದು ಗ್ಲಾಸ್ ನೀರು ಹಾಕಿದರೆ ಅರ್ಧ ಗ್ಲಾಸ್ ಆಗೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ ಅರ್ಧ ಗ್ಲಾಸ್ ಆಗಿದೆ. ಕಲರ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದು ಒಂದು ಒಳ್ಳೆ ಡ್ರಿಂಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀವು ಎಷ್ಟೇ ರೂಪಾಯಿ ಕೊಟ್ಟರು ಸಹಿತ ಹೊರಗಡೆ ನೀವು ವೆಯ್ಟ್ ಲಾಸ್ ಮಾಡ್ತೀರಾ ಅಂತ ಸಹಿತ ಇದಾಗೋದಿಲ್ಲ, ರಿಕವರಿ ಆಗೋದಿಲ್ಲ. ಇದು ಮೇಯ್ನು ನೀವು ಮಾಡಿ, ಖಂಡಿತವಾಗಿ ನಿಮ್ಗೆ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ಇದು ಕಲರ್ ಚೇಂಜ್ ಆಗೋವರೆಗೂ ನೀವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಈ ಕಲರ್ ಬಂದರೆ ಸಾಕಾಗುತ್ತೆ. ಇವಾಗ ನಾನು ಸಹಿತ ಕುಡಿತೀನಿ ಫ್ರೆಂಡ್ಸ್. ಆ ಚಳಿಗಾಲಕ್ಕಂತೂ ಒಂದೊಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು. ಕಾಫಿ ಟೀ ಯಾರೆಲ್ಲ ಕುಡಿಯೋದಿಲ್ಲ, ವೆಯ್ಟ್ ಲಾಸ್ ಮಾಡ್ಕೋಬೇಕು, ತುಂಬ ಸಣ್ಣ ಆಗಬೇಕು ಅಂತ ಅಂದ್ಕೊಳ್ತೀರಾ, ಖಾಲಿ ಹೊಟ್ಟೆಲಿ ಕುಡೀರಿ. ಆದಷ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಕುಡಿದ್ರೆ ಒಂದೊಳ್ಳೆ ಡ್ರಿಂಕ್ ಅಂತಲೇ ಹೇಳ್ಬೋದು. ನಿಮಗೆ ಬೇಗ ರಿಸಲ್ಟ್ ಬೇಕು ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಒಟ್ಟಿನಲ್ಲಿ ಯಾವಾಗಲಾದ್ರು ಕುಡಿಬೋದು. ಖಾಲಿ ಹೊಟ್ಟೆಲಿ ಕುಡೀರಿ, ನೈಟ್ ಹೊತ್ತು ಕುಡಿಯೋದಕ್ಕೆ ಹೋಗ್ಬೇಡಿ. ಊಟ ಮಾಡಿರ್ತೀರಲ್ವ, ಆ ರಿಸಲ್ಟ್ ಸಿಗೋದಿಲ್ಲ. ಚೆನ್ನಾಗಿರುತ್ತೆ. ನಮ್ಮ ಹೇರ್ಗೂ ಸಹಿತ ಮೆಂತ್ಯ ಕಾಳು ಹಾಕಿರೋದ್ರಿಂದ ಹೇರ್ಗೂ ತುಂಬ ಒಳ್ಳೆಯದು. ಬಾಣಂತಿಯರಿಗಂತೂ ಇನ್ನೂ ತುಂಬಾ ಒಳ್ಳೆಯದು. ಜೀರಿಗೆ ಶುಂಠಿ ಎಲ್ಲ ಹಾಕಿದ್ದೀವಲ್ವ, ತುಂಬಾ ಬೆಚ್ಚಗಿಡೋದಕ್ಕೆ, ಮೈ ತುಂಬ ಬೆಚ್ಚಗಿಡ್ತಾ ಇರುತ್ತೆ. ಯಾವುದೇ ರೀತಿಯ ಇದು ತೊಂದರೆ ಆಗೋದಿಲ್ಲ. ಶೀತ ಆಗೋದು ಮಗುಗೆ ಅದು ಯಾವುದು ಸಹಿತ ತೊಂದರೆ ಆಗೋದಿಲ್ಲ. ಆರಾಮ್ಸೆಯಾಗಿ ನೀವು ಒನ್ ಮಂತಿಂದಲೇ ಸಹಿತ ಕುಡಿಬೋದು, ಏನೂ ಸಹಿತ ಪ್ರಾಬ್ಲಮ್ ಆಗೋದಿಲ್ಲ. ಬಿಸಿ ಬಿಸಿ ಇದು ಕುಡಿಬೇಕು ಫ್ರೆಂಡ್ಸ್. ಆದಷ್ಟು ನಿಮಗೆ ಎಷ್ಟು ತಡ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ಬಿಸಿ ಬಿಸಿ ಇದು ಕುಡಿದ್ರೆ ಚೆನ್ನಾಗಿರುತ್ತೆ. ತಣ್ಣಗೆ ಮಾಡ್ಕೊಂಡು ಕುಡಿದ್ರೆ ಏನು ಉಪಯೋಗ ಆಗೋದಿಲ್ಲ. ಬಿಸಿ ಬಿಸಿದೇ ಕುಡೀರಿ. ಅದಕ್ಕೆ ಫುಲ್ ವೀಡಿಯೋ ನೋಡಿ, ಗೊತ್ತಾಗ್ಬಿಡುತ್ತೆ ನಿಮಗೆ. ಬಿಸಿ ಬಿಸಿಯಾಗಿ ಕುಡಿದ್ರೆ ಬೇಗನೆ ಸಹಿತ ತೇಗ ಬರುತ್ತೆ ಫ್ರೆಂಡ್ಸ್. ನನಗೂ ಸಹಿತ ತೇಗ ಬಂತು, ಒಂದೆರಡು ಸರಿ ತೇಗ ಬಂದುಬಿಡ್ತು. ಖಾಲಿ ಹೊಟ್ಟೆಲಿ ಕುಡ್ದು ಅಲ್ವಾ, ಏನಾದ್ರು ಫುಲ್ಲು ಜೀರ್ಣ ಆಗಬೇಕು ಅಂತಂದರೆ ಈ ರೀತಿಯಾಗಿ ಕುಡೀರಿ. ಜೀರ್ಣ ಮೇನು ಜೀರ್ಣ ಆದ್ರೇ ಹೊಟ್ಟೆ ಕರಗ್ಸೋದಕ್ಕೆ ಸಾಧ್ಯ. ನಾ ಬೇಗನೆ ಸಹಿತ ಜೀರ್ಣ ಸಹಿತ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಯಶುನು ಸಹಿತ ಬಂದುಬಿಟ್ಲು. ಅಮ್ಮ ನಂಗೊಂಚೂರು ಕೊಡು ಅಂತ ಇದ್ದಾಳೆ. ಮಕ್ಳಿಗೂ ಸಹಿತ ಕುಡಿಸ್ಬೋದು, ಏನು ತೊಂದರೆ ಆಗೋದಿಲ್ಲ. ನೋಡಿ, ಇವಾಗ ಪಾಪು ಆಟ ಆಡಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಆ ಪಾಪುಗೆ ಇವಾಗ ತಾನೇ ಫೀಡಿಂಗ್ ಮಾಡಿಸ್ದೆ. ಹಾಂ, ಸ್ವಲ್ಪ ತೇಗ್ ಬಡಿಸ್ತಾ ಇದ್ದೀನಿ. ಹಾಂ, ಇವಾಗ ತಾನೇ ಸ್ವಲ್ಪ ತೇಗ್ ಬಂತು. ಜಾಸ್ತಿ ಹೊತ್ತು ಈ ಥರ ಕುಡಿಸೋಗಿಲ್ಲ. ಹಾಂ, ಹೆಗ್ಲ ಮೇಲೆ ಹಾಕೊಂಡು ತೇಗ್ ಬಡಿಸ್ಬೋದು, ಇಲ್ಲ ಅಂತಂದರೆ ಹೀಗೆ ನೀವು ಕೈಲೇ ತೊಡೆ ಮೇಲೆ ಕುಡಿಸ್ಕೊಂಡು ನಿಧಾನಕ್ಕೆ ತೇಗ್ ಬಡಿಸ್ಬೇಕು. ತೇಗ್ ಬಡಿಸೋದ್ರಿಂದ ಮಕ್ಕಳಿಗೆ ತುಂಬ ಬೇಗನೆ ಜೀರ್ಣಕ್ರಿಯೆ ಆಗುತ್ತೆ. ಮತ್ತು ಇಲ್ಲ ವಾಮಿಟ್ಟು ಜಾಸ್ತಿ ಮಾಡ್ಕೊಳ್ಳೋದಿಲ್ಲ ಮಕ್ಕಳು. ಪಾಪುಗೆ ಹಾಲು ಕುಡಿಸಿದ್ದು ಓವರ್ ಲೋಡ್ ಆಗಿಬಿಟ್ಟು ವಾಮಿಟು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಬೆನ್ನನ್ನು ನೀವಳ್ಬೇಕಾಗುತ್ತೆ. ಹಾಂ, ಆದಷ್ಟು ತೇಗ್ ಬಡಿಸ್ಬೇಕಾಗುತ್ತೆ. ಯಾವಾಗ ಯಾವಾಗ ಮಗುಗೆ ಹಾಲು ಕುಡಿಸ್ತಿರ್ತೀರ ಆಲ್ಮೋಸ್ಟ್ ತೇಗ್ಸಿ ತೇಗ್ಸೋದ್ರಿಂದ ಮಗುಗೆ ಏನು ಇರಿಟೇಟ್ ಆಗೋದಿಲ್ಲ. ಹಾಲು ಕುಡಿದಾಗ ಮಗು ಒದ್ದಾಡ್ತಾ ಇರುತ್ತೆ ಫುಲ್ ಲೋಡ್ ಆಗಿಬಿಟ್ಟು. ಅದಕ್ಕೆ ಸ್ವಲ್ಪ ನಾನು ಆದಷ್ಟು ತೆಗೆಸ್ತಾ ಇರ್ತೀನಿ. ಇವಳಿಗಂತೂ ಸ್ವಲ್ಪನೂ ತಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಹಾಲು ಫುಲ್ ಕುಡಿದ್ಲು ಅಂತಂದರೆ ತೆಗೆಸ್ಬೇಕು, ಇಲ್ಲಾಂದರೆ ಇಮಿಡಿಯೇಟಾಗಿ ವಾಮಿಟ್ ಮಾಡ್ತಾ ಇರ್ತಾಳೆ. ಅದೇನೋ ನಾರ್ಮಲ್ಲು ಏನೂ ಆಗೋದಿಲ್ಲ ವಾಮಿಟ್ ಮಾಡಿಕೊಂಡ್ರೆ. ಮಗು ಹೊಟ್ಟೆ ಫುಲ್ ಆದಾಗ, ಮಲ್ಕೊಳ್ಳೋ ಟೈಮಲ್ಲಿ ಹೊಟ್ಟೆ ಫುಲ್ ಆದಾಗ, ಮಲ್ಕೊಳ್ಳೋ ಟೈಮಲ್ಲಿ ಚೀಪ್ತಾ ಇರ್ತಾರಲ್ವ, ಹೊಟ್ಟೆ ಫುಲ್ ಆದಾಗ ಹಾಗೆ ವಾಮಿಟ್ ಮಾಡ್ಕೋತಾ ಇರ್ತಾರೆ. ಮಲ್ಕೋತಾ ಇದ್ದಾಳೆ ಇವಾಗ, ಮಲಗಿಸ್ಬೇಕು ಇವಳನ್ನ. ಮಲಗಿಸಿ ನಾನು ಸಹಿತ ಮಲ್ಕೋಬೇಕು. ಏನೋ ಇವತ್ತು ಮಲ್ಕೋತಾಳೆ ಏನೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಆಟ ಆಡ್ತಾ ಇದ್ಲು. ಮಲ್ಕೊಂಡ್ರೆ ಸಾಕಾಯ್ತು.
ಮಾಡ್ಕೊಳ್ಳೋಣ.
ಅಡುಗೆ ಐಟಮು ತೊಗೊಂಡು ಆಟ ಆಡ್ತಾ ಇದ್ದಾಳೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಚಿಕ್ಕ ಮಕ್ಕಳು ಇರೋದ್ರಿಂದ.
ಇನ್ನು ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಊಟ ಮಾಮೂಲಿ ಅನ್ನ ಸಾಂಬಾರು. ಸಂಡೇ ಏನು ಸ್ಪೆಷಲ್ ಇಲ್ಲ. ಹಾಂ, ಸಂಡೇ ಬಂತು ಅಂದರೆ ಸ್ಪೆಷಲ್ ಇರ್ತಾ ಇತ್ತು, ರಂಗ ಇಲ್ವಲ್ಲ ಅದಕ್ಕೆ ಸಂಡೇ ಏನು ಸ್ಪೆಷಲ್ ಇಲ್ಲ. ಮಾಮೂಲಿ ಅನ್ನ ಸಾಂಬಾರು, ಬೆಳಗ್ಗೆ ಇಡ್ಲಿ ತಿಂದ್ವಿ. ಇವಾಗ ಸ್ವಲ್ಪ ಜೋಳ ತಿನ್ಕೊಂಡು ಅನ್ನ ಸಾಂಬಾರು ತಿಂದ್ವಿ. ನಾನೇನು ಜೋಳ ತಿನ್ನಲಿಲ್ಲ, ಹೊಟ್ಟೆ ನೋವು ಬಂದುಬಿಡುತ್ತೆ. ಮತ್ತು ಸ್ವಲ್ಪ ಅದು ಬೇರೆ ಇದಾಗ್ಬಿಟ್ಟಿತ್ತು, ಸ್ವಲ್ಪ ಸ್ವಲ್ಪ ಬಲ್ತಂಗಾಗಿತ್ತು ಫ್ರೆಂಡ್ಸ್. ಅದಕ್ಕೆ ಜಾಸ್ತಿ ಏನು ತಿನ್ನಲಿಲ್ಲ ನಾನು. ಓಕೆ ಫ್ರೆಂಡ್ಸ್, ಇವಾಗ ಮಲ್ಕೊಳ್ಳೋ ಟೈಮು ಮಲ್ಕೋಬೇಕು ನೋಡಿ. ಯಶು ಸಾಗರ್ ಎಲ್ಲ ಮಲ್ಕೊಂಡಿದ್ದಾರೆ. ಸಾಗರು ರಂಗ ಇಲ್ದಿರೋ ಟೈಮಲ್ಲಿ ಇಲ್ಲೇ ಮಲ್ಕೋತಾನೆ. ಯಶು ಸಾಗರು ನಾನು ಮಲ್ಕೋತೀನಿ. ಪಾಪನ ತೊಟ್ಲಲ್ಲೇ ಮಲಗಿಸ್ಬಿಟ್ಟಿದ್ದೀನಿ. ಅವಳು ಸಹಿತ ಹೇಗೋ ಮಲ್ಕೊಂಡ್ಬಿಟ್ಟಿದ್ದಾಳೆ. ನಾನು ಮಲ್ಕೋಬೇಕು. ಆಲ್ಮೋಸ್ಟ್ ಇವಾಗ ಮಧ್ಯರಾತ್ರಿ ಆಗ್ತಾ ಬರ್ತಾ ಇದೆ, ಮಲ್ಕೋಬೇಕು. ಅದಕ್ಕೆ ವಿಡಿಯೋನೇ ಎಂಡ್ ಮಾಡಿರಲಿಲ್ಲ ಅಲ್ವಾ, ಅದಕ್ಕೆ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಮತ್ತು ಒಂದು ಡ್ರಿಂಕ್ ಮಾಡಿದ್ದೆ ಅಲ್ವಾ ಫ್ರೆಂಡ್ಸ್, ವೆಯ್ಟ್ ಲಾಸ್ ಆಗೋದು ಮತ್ತು ಯಾರೆಲ್ಲ ಬೇಗ ಸಣ್ಣ ಆಗಬೇಕು ಅಂತ ಅಂದ್ಕೊಳ್ತೀರಾ, ಖಂಡಿತವಾಗಿಯೂ ಮಾಡಿ, ಆಗುತ್ತೆ, ನಿಧಾನಕ್ಕಾಗುತ್ತೆ. ಸ್ವಲ್ಪ ನೀವು ನೀಟಾಗೆ ನೀವು ನೀವು ತುಂಬ ಇಂಟ್ರೆಸ್ಟ್ ಕೊಟ್ಟು ನೀವು ಮಾಡಿದರೆ ಬೇಗನೆ ವೆಯ್ಟ್ ಲಾಸ್ ಆಗ್ಬೋದು. ಮತ್ತು ತೀರಾ ಹೊಟ್ಟೆ ಎಲ್ಲ ಕರಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಮಾಡಿ ಖಂಡಿತವಾಗಿ ಬೇಗ ಆಗುತ್ತೆ. ಈಸಿಯಾಗಿ ಮಾಡ್ಕೊಳ್ಬೋದು. ಮನೇಲೇ ಎಲ್ಲ ಐಟಮು ಸಹಿತ ಮನೆಯಲ್ಲೇ ಇರುತ್ತೆ. ಸ್ವಲ್ಪ ಜೀರಿಗೆಯಿಂದ ಹೀಟ್ ಆಗೋ ಚಾನ್ಸಸ್ ಇದ್ದರೆ ಮೆಂತ್ಯಕಾಳನ್ನು ಸಹಿತ ಹಾಕಿದ್ವಿ, ಯಾವುದೂ ಸಹಿತ ತೊಂದರೆ ಆಗೋದಿಲ್ಲ. ಎಲ್ಲವೂ ಸಹಿತ ಬ್ಯಾಲೆನ್ಸಾಗಿ ನಾನು ಹಾಕಿ ಒಂದು ಡ್ರಿಂಕನ್ನು ಮಾಡಿ ನಿಮಗೆ ತೋರಿಸಿದ್ದೀನಿ. ನಾನು ಸಹಿತ ಕುಡಿತಾ ಇದ್ದೆ ಅಲ್ವಾ, ಅದಕ್ಕೆ ವಿಡಿಯೋ ಶೂಟ್ ಮಾಡೋಣ ಸುಮ್ಮನೆ ಎಂತಕ್ಕೆ ನಿಮ್ಗಾದ್ರೂ ಉಪಯೋಗ ಆಗುತ್ತೆ ಅಂತ ವಿಡಿಯೋನ ಶೂಟ್ ಮಾಡಿದ್ದೀನಿ. ಯಾರೆಲ್ಲ ಹೊಟ್ಟೆ ಬೊಜ್ಜಿದೆ ನೋಡಿ, ಕರಗಿಸ್ಕೊಳ್ಳೋದಕ್ಕೆ ಮಾಡಿ. ಆದರೆ ಖಾಲಿ ಹೊಟ್ಟೆಲಿ ಕುಡಿಬೇಕಾಗುತ್ತೆ ಫ್ರೆಂಡ್ಸ್. ಖಾಲಿ ಹೊಟ್ಟೆಲಿ ಕುಡ್ದು ಒಂದು minimum one hour one and half hour ಆದಮೇಲೆ ನೀವು ಟಿಫನ್ ಆಗಿರ್ಬೋದು, ಊಟ ಆಗಿರ್ಬೋದು ತಿನ್ನಬೇಕು. ಒಟ್ಟಿನಲ್ಲಿ ಖಾಲಿ ಹೊಟ್ಟೆ ಇರಬೇಕು. ಬೆಳಗ್ಗೆ ಎದ್ದಿದ ತಕ್ಷಣವೇ ಕುಡಿದ್ರೆ ಒಂದೊಳ್ಳೆ ಡ್ರಿಂಕು ಅಂತಲೇ ಹೇಳ್ಬೋದು. ಮತ್ತು ಒಂದೊಳ್ಳೆ ರಿಸಲ್ಟ್ ಬೇಗನೆ ಸಿಗುತ್ತೆ. ಖಾಲಿ ಹೊಟ್ಟೆಲೇ ಕುಡೀರಿ ಒಟ್ಟಿನಲ್ಲಿ, ಆಯಿತಾ. ಬೆಳಗ್ಗೆ ಎದ್ದಿದ ತಕ್ಷಣ ಕುಡಿಬೋದು, ಈವ್ನಿಂಗ್ ಟೈಮಲ್ಲಿ ಕುಡೀರಿ, ಏನು ತೊಂದರೆ ಆಗೋದಿಲ್ಲ. ನೈಟ್ ಮಲ್ಕೊಂಡೆ ಕುಡಿಯೋ ಮಲ್ಕೋಬೇಕಾದ್ರೆ ಕುಡಿಯೋದಕ್ಕೆ ಹೋಗ್ಬಿಡಿ, ಊಟ ಮಾಡಿರ್ತೀರಲ್ವ ಅವಾಗೇನು ಬೇಡ. ಆದರೆ ಸ್ವಲ್ಪ ಖಾಲಿ ಹೊಟ್ಟೆ ಇದ್ದಾಗ ಕುಡೀರಿ. ಚೆನ್ನಾಗಿತ್ತು. ಕುಡಿತಾ ಕುಡಿತಾ ಒಂಥರ ಇನ್ನೂ ಕುಡಿಬೇಕು ಅಂತ ಅನಿಸುತ್ತೆ. ಅದಕ್ಕೆ ಉಪ್ಪು, ಟೇಸ್ಟಿಗೆ ಸಕ್ಕರೆ ಬೇಕು, ಬೆಲ್ಲ ಬೇಕು ಅಂತ ಹಾಕ್ಕೊಂಡ್ರೆ ಅದೇನೂ ಉಪಯೋಗ ಆಗೋದಿಲ್ಲ. ನೀವು ಮಾಡಿದ್ದು ಸಹಿತ ವೇಸ್ಟು. ಅದಕ್ಕೆ ಅದೇನೋ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಉಪ್ಪು ಸಹಿತ ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಒಂಚೂರು ಉಪ್ಪು ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ಸ್ವಲ್ಪ ಕುಡಿತಾ ಕುಡಿತಾ ಕಹಿ ಅನಿಸುತ್ತೆ, ಆಮೇಲೆ ಸರಿ ಹೋಗುತ್ತೆ. ತುಂಬ ಹೆಲ್ದಿ ಒಳ್ಳೆಯದು, ನಮ್ಮ ಹೇರಿಗೆ ಒಳ್ಳೆಯದು ಫ್ರೆಂಡ್ಸ್, ನಮ್ಮ ಸ್ಕಿನ್ನಿಗಂತೂ ತುಂಬ ಒಳ್ಳೆಯದು ಮೆಂತ್ಯ ಕಾಳು ಹಾಕಿರೋದ್ರಿಂದ. ಮತ್ತು ಏನು ಗೊತ್ತಾ, ಜೀರಿಗೆ ಹಾಕಿದ್ದೀವಲ್ವ ಬಾಣಂತಿಯರಿಗೆ ಇನ್ನೂ ಒಳ್ಳೆಯದು. ಬಾಡಿ ಫುಲ್ ಹೀಟ್ ಆಗೋದಕ್ಕೆ, ಬೆಚ್ಚಗಿಡೋದಕ್ಕೆ ತಾಯಂದಿರನ್ನ ಒಂದೊಳ್ಳೆ ಡ್ರಿಂಕನ್ನೇ ಡ್ರಿಂಕ್ ಅಂತಲೇ ಹೇಳ್ಬೋದು. ಶುಂಠಿ ಆಗಿರ್ಬೋದು, ಜೀರಿಗೆ ಆಗಿರ್ಬೋದು, ಟ್ರೈ ಮಾಡಿ. ಬಾಣಂತಿಯರು ಕುಡಿಬೋದು, ಎಲ್ಲರೂ ಸಹಿತ ಯಾರೇ ಬೇಕಾದರೂ ವೆಯ್ಟ್ ಲಾಸ್ ಮಾಡ್ತಿದ್ದೀರಾ ಅಂತನ್ನೋರು ಕುಡಿಬೋದು. ಒಂದೊಳ್ಳೆ ಡ್ರಿಂಕ್ ಇದೆ. ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಡ್ರಿಂಕನ್ನು ಹೇಳ್ತೀನಿ, ಅದು ಯಾವುದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಓಕೆ, ಸದ್ಯಕ್ಕೆ ಇದು ನಾನು ಕುಡಿತೀನಿ. ನೆಕ್ಸ್ಟು ಡ್ರಿಂಕ್ ಹೇಳೋದು ಜಾಸ್ತಿ ನಾನು ಕುಡಿಯೋದಿಲ್ಲ, ಇದೇ ನಾನು ಜಾಸ್ತಿ ಇಷ್ಟಪಟ್ಟು ಕುಡಿಯುವಂಥ ಡ್ರಿಂಕ್ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಬನ್ನಿ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಡೈಲಿ ವ್ಲಾಗ್ಸ್ ಆಗ್ಬೋದು, ಯಾವ ಥರ ವಿಡಿಯೋ ಬೇಕು ಅಂತ ಪ್ಲೀಸ್ ನನಗೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ನನಗೂ ಗೊತ್ತಾಗ್ತಾಯಿಲ್ಲ. ಇಲ್ಲ ರೆಸಿಪೀಸ್ ತೋರಿಸ್ಬೇಕಾ, ಡೈಲಿ ವ್ಲಾಗ್ ತೋರಿಸ್ಬೇಕಾ, ಡೈಲಿ ವ್ಲಾಗ್ ಜೊತೆ ರೆಸಿಪೀಸ್ ತೋರಿಸ್ಬೇಕಾ, ಯಾವ ಥರ ವಿಡಿಯೋಸ್ ಬೇಕು, ಮತ್ತು ಹೇರ್ ಕೇರು ಇಲ್ಲ ನಿಮಗೆ ಸ್ಕಿನ್ ಕೇರ್ ಆಗಿರ್ಬೋದು, ಯಾವ ಥರ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಓಕೆ ಆಯಿತಾ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Please ನನ್ನ ಚಾನಲ್ಗೆ ಲೈಕ್ ಮಾಡಿ, ಆದಷ್ಟು ಜನ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡಿದಷ್ಟು ಮುಂದೆ ವಿಡಿಯೋ ಮಾಡೋದಕ್ಕೆ ನನಗೆ ಎನರ್ಜಿ ಬರುತ್ತೆ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದೀರಾ ಅಂದರೆ ಬೇಗ ಬೇಗ ಟೆನ್ ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಆದಷ್ಟು ಸೆಲೆಬ್ರೇಷನ್ ಮಾಡೋಣ ಆಯಿತಾ. ನಾನು ಅದನ್ನೇ ಕಾಯ್ತಾ ಇದ್ದೀನಿ. ಪೇಮೆಂಟ್ ಅಂತ ಸ್ವಲ್ಪ ಬರೋದು ಲೇಟ್ ಆಗ್ಬೋದು ಯೂಟ್ಯೂಬ್ ಪೇಮೆಂಟು, ಅದಕ್ಕೆ ಸ್ವಲ್ಪ ಬೇಗ ಬೇಗನೆ ಟೆನ್ ಕೆ ಸಬ್ಸ್ಕ್ರೈಬರಾದ್ರು ಮಾಡ್ಕೊಳ್ಳಿ ಆಯಿತಾ. ಬಾಯ್ ಬಾಯ್.